ರೈತರು ಹೆಚ್ಚು ಈ ಒಂದು ಉದ್ಯಮದ ಕಡೆಗೆ ಹೆಚ್ಚು ವಾಲ್ತಾ ಇದ್ದಾರೆ. ಇದನ್ನ ನಾವೆಲ್ಲರೂ ಕೂಡ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಈ ವರ್ಷ ಒಂದು ಡೈರಿನಲ್ಲಿ ಐವತ್ತು ಜನ ಹಾಲಾಗ್ತಾ ಇದ್ದಾರೆ ಅಂದ್ರೆ ಆಲೆ ಮುಂದಿನ ಸರಿ ಇನ್ನೊಂದು ಹತ್ತು ಜನ ಜಾಸ್ತಿ ಆಗ್ತಾರೆ, ಮುಂದಿನ ಸರಿ ಇನ್ನೊಂದು ಹತ್ತು ಜನ ಜಾಸ್ತಿ ಆಗ್ತಾರೆ. ಕಾರಣ, ನಮ್ಮ ರೈತನ ಅನಿವಾರ್ಯತೆ ಈ ಒಂದು ಉದ್ಯಮದಲ್ಲಿ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇವತ್ತು ವ್ಯವಸಾಯವನ್ನು ನಂಬ್ಕೊಂಡಿರ್ತಕ್ಕಂಥ ಎಷ್ಟೋ ನಮ್ಮ ಕೃಷಿಕರು, ರೈತರು ವ್ಯವಸಾಯನ ಮಾಡಲಾರ್ದಂತಹ ಸ್ಥಿತಿಗೆ ಇವತ್ತು ನಮ್ಮ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು, ನಾವು ವ್ಯವಸಾಯ ಮಾಡಕ್ಕೆ ಹೋದ ಸಂದರ್ಭದಲ್ಲಿ ಸರಿಯಾದಂತಹ ಮಳೆ ಬರ್ದಲೇ ಇರ್ತಕ್ಕಂಥದ್ದು, ಒಂದು ವೇಳೆ ಬೆಳೆ ಇಟ್ಟರೂ ಸಮೇತ ಬೆಳೆ ಸರಿಯಾಗಿ ಬರ್ದಲೆ ಅದಕ್ಕೆ ಹಲವಾರು ರೋಗ ರುಜಿನಗಳು ಇವತ್ತು ಬರ್ತಕ್ಕಂಥದ್ದು, ಮತ್ತು ಒಂದು ವೇಳೆ ಇವೆಲ್ಲವನ್ನೂ ಕೂಡ ನಿವಾರಿಸಿ ಉತ್ತಮವಾದಂಥ ಬೆಳೆ ಬಂದರೂ ಕೂಡ ಅದಕ್ಕೆ ಸರಿಯಾದಂತಹ ಬೆಲೆ ಇಲ್ದಲೇ ಇರತಕ್ಕಂಥದ್ದು. ಇಂತಹ ವಿಪರ್ಯಾಸ ಪರಿಸ್ಥಿತಿನಲ್ಲಿ ನಮ್ಮ ರೈತ ಇವತ್ತು ಕಂಗಾಲಾಗಿದ್ದಾನೆ, ನಿಜಕ್ಕೂ ಕೂಡ ಕಂಗಾಲಾಗಿದ್ದಾನೆ. ಈಗ ದಿನೇ ದಿನೇ ಒಂದು ಇವತ್ತು ನಮ್ಮಲ್ಲಿ ಏನಾಗಿದೆ, ನಮಗೆ ನೀರಿದ್ರೆ ನಾವೇನೆಲ್ಲ ಬೆಳೆ ಬೆಳಿತಿದ್ವಿ, ನಮಗೆ ನೀರು ಕೊಡಿ ನೀರು ಕೊಡಿ ಎಂಬುದು ಒಂದು ವಾದನೂ ಕೂಡ ನಮ್ಮಲ್ಲಿ. ಇವತ್ತು ನೀರಿದ್ದು ಕೆರೆಗಳು ತುಂಬಿರೋ ಸಮೇತ ಇಡೀ ತಾಲೂಕಲ್ಲಿ ಎಲ್ಲೂ ಒಂದು ಎಕರೆ ಗದ್ದೆಗೆ ಇದಂತ ಸ್ಥಿತಿನಲ್ಲಿ ಇವತ್ತು ನಮ್ಮಲ್ಲಿ ನಿರ್ಮಾಣ ಆಗಿದೆ. ಇದನ್ನ ಅರ್ಥ ಮಾಡ್ಕೋಬೇಕು. ಯಾಕೆ ಗದ್ದೆಗೇಯಕ್ಕೆ ನಾವು ಯಾಕೆ ಇವತ್ತು ಗದ್ದೆಗೆ ಗೇಯ್ತಿಲ್ಲ ಅಂದ್ರೆ, ಇವತ್ತಿನ ಕೂಲಿ ಕಾರ್ಮಿಕರ ಬೇಡಿಕೆ ಇವತ್ತು ಜಾಸ್ತಿ ಆಗ್ತಾ ಐತೆ, ಅವರ ವೆಚ್ಚ ಜಾಸ್ತಿ ಆಗ್ತಾ ಐತೆ. ಆ ವ್ಯವಸಾಯದಲ್ಲಿ ಬರ್ತಕ್ಕಂಥ ಲಾಭ ಇವತ್ತು ಆ ಕಾರ್ಮಿಕರಿಗೆ ನಾವು ಕೊಡ್ಲಾರ್ದಂತಹ ಸ್ಥಿತಿನಲ್ಲಿ ಇವತ್ತು ರೈತ ಬದುಕ್ತಾ ಇದ್ದಾನೆ. ಇಂಥ ವಿಪರ್ಯಾಸ ಪರಿಸ್ಥಿತಿನಲ್ಲಿ ಇವತ್ತು ರೈತ ವ್ಯವಸಾಯದಿಂದ ದೂರ ಉಳಿದು ಈ ಹೈನುಗಾರಿಕೆ ಕಡೆಗೆ ಇವತ್ತು ಹೆಚ್ಚು ವಾಲ್ತಾ ಇದೆ. ಅಂದ್ರೆ ಹಾಲಿನ ಉತ್ಪಾದನೆಯಲ್ಲಿ ಸ್ವಲ್ಪ ಲಾಭ ನಮಗೆ ಸಿಗೋದ್ರಿಂದ, ಇವತ್ತು ನಮ್ಮ ಕುಟುಂಬಗಳು ನೆಮ್ಮದಿಯಾಗಿ ನಡೆಯೋದ್ರಿಂದ, ಇಡೀ ನಮ್ಮ ಜೀವನ ಮಟ್ಟ ಯಾರ ನಾವು ಎಲ್ಲೂ ಕೂಡ ಮನೆ ಬಾಗಿಲಿಗೆ ಹೋಗ್ದಲೆ, ಎಲ್ಲೂ ಕೂಡ ನಾವು ಕೂಲಿ ಹೋಗ್ದಲೆ ಮನೆಯಲ್ಲಿ ಇದ್ಕೊಂಡು ನೆಮ್ಮದಿಯಾದಂಥ ಜೀವನವನ್ನ ಮಾಡ್ತೀವಿ ಎಂಬ ಒಂದು ಶಕ್ತಿ ಈ ಒಂದು ಹೈನುಗಾರಿಕೆ ಇವತ್ತು ನಮಗೆ ತಂದುಕೊಟ್ಟಿದೆ. ಅಂತಹ ನಿಟ್ಟಿನಲ್ಲಿ ಇವತ್ತು ಬಹಳಷ್ಟು ರೈತರು ಹಾಲಿನ ಉತ್ಪಾದನೆಯಲ್ಲಿ ತೊಡಗಿ ಇವತ್ತು ನಾವು ಇಡೀ ಜಿಲ್ಲೆನಲ್ಲೇ ಇವತ್ತು ಹತ್ತೂವರೆ ಲಕ್ಷ ಲೀಟರ್ ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥ ಮಟ್ಟಕ್ಕೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ಈಗಾಗಲೇ ನಮ್ಮ ಗುರಿನೂ ಸಮೇತ ಸುಮಾರು ಹದಿನೈದು ಲಕ್ಷ ಲೀಟರ್ ಹಾಲನ್ನ ಉತ್ಪಾದನೆ ಮಾಡ್ತಕ್ಕಂಥ ಹಂತಕ್ಕೆ ನಾವೆಲ್ಲ ಏನ್ ಪೂರ್ವಭಾವಿ ತಯಾರಿ ಆಗ್ಬೇಕು ಅದನ್ನೆಲ್ಲವೂ ಕೂಡ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ಮೆಗಾ ಡೈರಿಯನ್ನ ಪ್ರಾರಂಭ ಮಾಡಿ ಸುಮಾರು ಇನ್ನೂರ ಎಪ್ಪತ್ತೈದು ಲಕ್ಷ ರೂಗಳ ಕೋಟಿ ರೂಗಳು ಸುಮಾರು ಇನ್ನೂರ ಎಪ್ಪತ್ತೈದು ಕೋಟಿ ರೂಗಳ ವೆಚ್ಚದಲ್ಲಿ ಇವತ್ತೊಂದು ಮೆಗಾ ಡೈರಿಯನ್ನು ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಮೆಗಾ ಡೈರಿ ಆದ್ರೆ ನಮಗೆ ಬಹಳಷ್ಟು ನಮ್ಮ ಉತ್ಪಾದಕರಿಗೆ ಇನ್ನೂ ಹೆಚ್ಚಿನ ದರವನ್ನು ಕೊಡೋದಕ್ಕೆ ಸಾಧ್ಯ ಆಗ್ತದೆ. ನಮಗೆ ಕಂಡೆನ್ಸರ್ ಮಿಲ್ಕ್ ಇರ್ಬೋದು, ಮೊದಲೇ ಹೈಜಾನಿಕ್ ನಾವು ಏನು ಹಾಲನ್ನ ನಾವು ಅದನ್ನ ಶೀತಲೀಕರಣ ಮಾಡೋದಕ್ಕೆ, ಅದನ್ನ ಉತ್ಪಾದನೆ ಮಾಡಿ ಪ್ಯಾಕಿಂಗ್ ಮಾಡೋದಕ್ಕೆ, ಅದನ್ನ ನಮ್ಮ ಗ್ರಾಹಕರಿಗೆ ತಲುಪಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಹಲವಾರು ತಾಂತ್ರಿಕತೆಯ ನೈಪುಣ್ಯತೆಯನ್ನ ಈ ಮೆಗಾ ಡೈರಿನಲ್ಲಿ ಅಳವಡಿಸಿ ಅದನ್ನ ಹೆಚ್ಚು ಇವತ್ತು ನಮ್ಮ ಗ್ರಾಹಕರಿಗೆ ಉತ್ತಮವಾದಂತಹ ಒಂದು ಮಟ್ಟದಲ್ಲಿ ಈ ಹಾಲನ್ನು ಕೊಡಬೇಕು ಎಂಬ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ಒಕ್ಕೂಟದಿಂದ ಇಷ್ಟು ಪರ್ಸೆಂಟು, ನಮ್ಮ ಕಲ್ಯಾಣ ಟ್ರಸ್ಟ್ನಿಂದ ಇಷ್ಟು ಪರ್ಸೆಂಟು, ಕೆ ಎಂ ಎಫ್ನಿಂದ ಇಷ್ಟು ಪರ್ಸೆಂಟು, ಸಂಘದಿಂದ ಇಷ್ಟು ಪರ್ಸೆಂಟು, ಮತ್ತೆ ರೈತರಿಂದ ಇಷ್ಟು ಪರ್ಸೆಂಟು ಅಂತ ಒಂದು ಆ ಚಾರ್ಟ್ ಮಾಡಿದ್ವಿ. ಅದ್ರ ಪ್ರಕಾರನ ಕೂಡ ಇವತ್ತು ಖರ್ಚನ್ನು ನಾವು ಮಾಡ್ತೀವಿ. ಇದು ಕೆಲವರಿಗೆ ನಮ್ಮ ರೈತರಲ್ದಂಥವ್ರು, ನಮ್ಮ ಏನು ಸದಸ್ಯರಲ್ದಂಥವ್ರು ಈ ಅವರಿಗೆ ಇನ್ಸೂರೆನ್ಸ್ ಅನ್ನ ಮಾಡಿಸ್ತಕ್ಕಂಥದ್ದು ಅದು ನಮ್ಗೆ ಹೊರೆ ಆಗ್ತಕ್ಕಂಥದ್ದು, ಅದು ಆಗ್ಬಾರ್ದು. ಅದನ್ನು ಕೂಡ ನಮ್ಮ ಏನು ಆಡಳಿತ ಮಂಡಳಿ, ನಮ್ಮ ಸಿಬ್ಬಂದಿಗಳು ಕೂಡ ಇವತ್ತು ಮಾಡ್ಬೇಕಾಗ್ತದೆ.
ನಮ್ಮಂತ ನಮ್ಮ ನಮ್ಮ ನಮ್ಮಲ್ಲಿ ಇಲ್ಲ ಇಲ್ಲ
ಕೆಲವು ಕಡೆ ಬಹಳಷ್ಟು ಉತ್ತಮವಾಗಿ ಲಾಭವನ್ನ ಮಾಡಿದ್ದೀರಾ. ಈಗ ಸುಮಾರು ಐದು ಲಕ್ಷ ರೂಗಳು ಎಲ್ಲ ಖರ್ಚನ್ನು ಕಳೆದು ಇವತ್ತು ಲಾಭ ಮಾಡಿದ್ದೀರಾ. ಇದು ಒಂದು ರೀತಿ ಉತ್ತಮವಾದಂಥ ಒಂದು ಸಂಘ ನಡೆಸ್ತಾ ಇರ್ತಕ್ಕಂಥ ಆಡಳಿತ ಮಂಡಳಿಯವರು, ನಮ್ಮ ಏನು ಸಿಬ್ಬಂದಿಯವರು ಎಲ್ಲರೂ ಕೂಡ ಸೇರಿ ಉತ್ತಮವಾದಂಥ ಇವತ್ತು ಲಾಭವನ್ನು ಮಾಡಿದ್ದೀರಾ. ಇದು ನಮ್ಮ ರೈತರಿಗೂ ಕೂಡ ಒಂದು ಎರಡು ಲಕ್ಷದ ಎಂಬತ್ತು ಸಾವಿರ ಅದು ಬೋನಸ್ ಕೂಡ ಕೂಡ ಬರ್ತಕ್ಕಂಥದ್ದು. ಇವೆಲ್ಲವೂ ಮಾಡ್ಕೊಂಡು ಮತ್ತೆ ಒಂದು ದಾ ಕಟ್ಟಡ ನಿಧಿನೂ ಕೂಡ ಇವತ್ತು ಐವತ್ತೊಂದು ಸಾವಿರ ರೂಪಾಯಿನೂ ಕೂಡ ಇರ್ತಕ್ಕಂಥದ್ದು. ಒಟ್ಟೆಲ್ಲ ಕಟ್ಟಡ ನಿಧಿ ಎಷ್ಟೈತೆ ಇಲ್ಲಿವರೆಗೂ? ಅಣ್ಣವರು, ನಮ್ಮ ನಾಗರಾಜಣ್ಣವರು, ನಮ್ಮೆಲ್ಲ ಹಿರಿಯರು ಇವತ್ತು ಏನು ಒಂದು ಹೊಸ ಕಟ್ಟಡ ಕೊಡಬೇಕು ಅಂತ ಒತ್ತಡವನ್ನು ಹಾಕಿದ್ದಾರೆ. ಹೊಸ ಕಟ್ಟಡನ ಮಾಡೋದಕ್ಕೆ ನಿಮಗೆ ನಿವೇಶನ ಬೇಕು. ಈಗ ನಿವೇಶನ ಈ ಜಾಗದಲ್ಲಿ ಕೊಂಡ್ಕೊಂಬ ಸಾಧ್ಯ ಆಗುತ್ತಾ? ಸಾಧ್ಯ ಆದ್ರೆ ಹೊಸ ಕಟ್ಟಡ ನೀವು ಹೊಸ ನೂತನವಾಗಿ ಕಟ್ಟೋದಕ್ಕೆ ನಾವೊಂದು ಮೂರುವರೆ ಕೊಡ್ಬೋದಾ?
ಅಲ್ಲೇ ಮ್ಯಾಗ ಹಾಕ್ಬೋದು.
ನಾಲ್ಕು ಲಕ್ಷ ಕೊಡ ಅಂತ ಒಂದು ವ್ಯವಸ್ಥೆನೂ ಕೂಡ ನಾನು ಮಾಡ್ತೀನಿ ಈ ಬಾರಿನೇ. ಆ ನಾಲ್ಕು ಲಕ್ಷ ನಿಮ್ಮದ್ ನಾಲ್ಕು ಲಕ್ಷ ಸೇರಿಸ್ಕೊಂಡು ಒಂದು ದೊಡ್ಡದಾಗಿ ಕಟ್ಟಿ ಅದನ್ನ ಎಲ್ಲ ಮುಂದಿನ ಜನರಲ್ ಬಾಡಿ ನೀವು ಅಲ್ಲೇ ನಡೆಸ್ಬೇಕು. ನಾವು ದೇವಸ್ಥಾನ ನಾವು ದೇವಸ್ಥಾನಕ್ಕೆ ಇಲ್ಲಿ ಬರೀ ಸಂಘದಲ್ಲಿ ಒಂದ್ ಸಂಘ ಕೊಡ್ತೀನಿ ಅಂದ್ರೆ ನೀವೆಲ್ಲರೂ ಕೂಡ ಇಲ್ಲಿ ಬಹಳಷ್ಟು ದಿನಗಳಿಂದ ನಾನು ಸೂಕ್ಷ್ಮವಾಗಿ ಗಮನಿಸಿದಾಗ ನೀವು ಒಳ್ಳೆ ರೈತರಿದ್ದೀರಾ, ಒಳ್ಳೆ ಹಾಲಿನ ಉತ್ಪಾದಕರಿದ್ದೀರಾ, ಒಳ್ಳೆ ಆಡಳಿತ ಮಂಡಳಿ ಐತೆ, ಒಳ್ಳೆ ಇವತ್ತು ನೀವೆಲ್ಲರೂ ಒಂದು ಸಂಘದ ಕಡೆಗೆ ನಿಮ್ದೇ ಆದಂತ ಒಂದು ಗುರಿ ಇಟ್ಕೊಂಡು ಸಂಘ ಬೆಳೆಸಂತ ನಿಟ್ಟಿನಲ್ಲಿ ಇಲ್ಲಿವರೆಗೂ ಕೂಡ ಯಾವ ನ್ಯೂನ್ಯತೆಗಳಿಲ್ದಲೇ ಇವತ್ತು ನಡ್ಸ್ಕೊಂಡ್ ಬಂದಿದ್ದೀರಾ. ಇದಕ್ಕೆ ಇಂಥ ಸಂಘಗಳಿಗೆ ನಾವು ಹೆಚ್ಚಿನ ಒತ್ತನ್ನು ಕೊಡಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ನಾನು ನಾಲ್ಕು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ. ಅದನ್ನು ನೀವು ಸದ್ಬಳಕೆ ಮಾಡ್ಕೊಂಡು.